ನಾ ಹೊರಗೆ ಮುಟ್ಟೇನಿ.
ನೀ ಬ್ಯಾರದಕ್ಕಿನ ಮುಟ್ಟಿರ್ಬೇಕು, ನನ್ನಲ್ಲ.
ಹಾ, ಹೊಸಾದಲ್ ನೀ ನನಗ.
ತಡಿ, ಬ್ಯಾರದಕ್ಕಿನ ಮುಟ್ಟಿರ್ಬೇಕು, ಬಟ್ ನನ್ನಲ್ಲ.
ಮೂರ್ ತಾಸ್ನಾಗ ಆರು ಮಾಡಿದ ಮಗ ನಾನು.
ಅಲ್ಲ, ನೀ ಆರ್ ಮಂದಿ ಮಾಡಿರ್ಬೇಕು, ನಾ ಒಂಬತ್ತು ಮಂದಿ ಮಾಡ್ದಕಿ.
ಹ್ಮ್ ದಂಡಿ ಮಾತ ನಮ್ಮ.
ತಡಿ, ನಾ ಹೇಳ್ ನಾ ಮಾತಾಡೋತನ್ನ ತಡಿ.
ಹ್ಮ್
ನೀ ಬೇಕಾದಕ್ಕಿನ ಮುಟ್ಟಿರ್ಬೇಕ, ಆದ್ರ ಬದಾಮಿ ಸೌಂದರ್ಯ ಮುಟ್ಟ ಸುಲಭ ಅಲ್ ನೀ. ಮತ್ತ ಅವ ಅಂದ್ರ ಅವ್ರ.
ಚಿತ್ರವೇ ಕಣ್ಣೀರ ತುಂಬೆಲ್ಲ. ಗುಂಡ ಗೋಟೆಯಾಡಿದ ಜಾಗ ಮರೆಯಕ್ಕಾಗುದಿಲ್ಲ ಗೆಳೆಯ, ಮರೆಯಕ್ಕಾಗುದಿಲ್ಲ.
ಆಗುದಿಲ್ಲ ಗೆಳೆಯ, ಮರೆಯಕ್ಕಾಗುದಿಲ್ಲ.
ಕಂಕನವಾಡಿ ನನ್ನೂರ,
ಹುಟ್ಟಿದೂರ ನಾ ಬಿಟ್ಟ ದುಡಿಯಾತ ನ ತಲೆ ಕೆಟ್ಟ. ಹುಟ್ಟಿದೂರ ನಾ ಬಿಟ್ಟ ದುಡಿಯಾತ ನ ತಲೆ ಕೆಟ್ಟ.
ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ನನ್ನ ಬಿಟ್ಟ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ನನ್ನ ಬಿಟ್ಟ.
ಕೈ ಕೊಟ್ಟ ನಾ ಬಾಳ ಹಚ್ಕೊಂಡಾಕಿ
ಕಂಕನವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಂಕನವಾಡಿ ನನ್ನೂರ
ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ
ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ,
ನಾ ಬಾಳ ಹಚ್ಕೊಂಡಾಕಿ.
ಹೋದಳಲ್ಲ ಬಲು ದೂರ. ಏನು ಹುರುಪ ಇವ್ರು, ಏನು ಹುರುಪ, ಏನು ಹುರುಪ ಇವ್ರು, ಏನು ಹುರುಪ, ಶ್ರೀರಾಮ್ ಸೇನೆ ಹುಡುಗರು ನೋಡ ಏನು ಹುರುಪ, ದೇಶಕ್ಕಾಗಿ ಜೀವ ಇಡತಾರ ಮುಡಿಪ. ಏನು ಹುರುಪ ಇವ್ರು, ಏನು ಹುರುಪ, ಶ್ರೀರಾಮ್ ಸೇನೆ ಹುಡುಗರು ನೋಡ ಏನು ಹುರುಪ, ದೇಶಕ್ಕಾಗಿ ಜೀವ ಇಡತಾರ ಮುಡುಪ. ಏನು ಹುರುಪ ಇವ್ರು, ಏನು ಹುರುಪ.
ಹೈಸ್ಕೂಲ ಟೀಚರ್ ತಿ ಏಕ ನಂಬರ, ಹಗಲು ರಾತ್ರಿ ನೋಡಿದ ತೋ ದೋ ನಂಬರ. ಹೈಸ್ಕೂಲ ಟೀಚರ್ ತಿ ಏಕ ನಂಬರ, ಹಗಲು ರಾತ್ರಿ ಕೆಲಸ ತೋ ದೋ ನಂಬರ. ಸೀರೆ ಉಟ್ಟಳ ತಿಂಡಿ ಅಂಬರ, ನೋಡಿರ ಕೊಡಬೇಕು ಶಾಂಬೋರ. ಸೀರೆ ಉಟ್ಟಳ ತಿಂಡಿ ಅಂಬರ, ನೋಡಿರ ಕೊಡಬೇಕು ಶಾಂಬೋರ.
ದೋಸ್ತ ನೀ ಬೆಕ್ಕಾದ ಹೇಳು, ಕಟ್ಟುಕೊಂಡರು ಇಟ್ಟುಕೊಂಡರು ಅಕ್ಕಿ ನನಗ ಬೇಕು,
ಬಿಡಬೇಡ.
ನನ್ನೊಳಗ ಆಗು ತ್ರಾಸ ನಿಮಗೆಂಗ ತಿಳಿಬೇಕು. ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋ ತೆಕ್ಕಿ, ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋ ತೆಕ್ಕಿ. ದೋಸ್ತ ಇಟ್ಟುಕೊಂಡರು ಕಟ್ಟುಕೊಂಡರು ಈಕಿ ನನಗ ಬೇಕು, ನನ್ನೊಳಗ ಆಗು ನೋವ ನಿನಗೆಂಗ ತಿಳಿಬೇಕು.
ಹೇಳೋ ದೋಸ್ತ.
ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋ ತೆಕ್ಕಿ, ಗೆಳೆಯ ಎಂದಿದ್ರು ಅಕ್ಕಿ ನನ್ನಾಕಿ.
ದೋಸ್ತ, ಮೊದಲ ಬರಾಗ ಬೀದ ಕಳ್ಸ್ಯಾರು ಬೇಡ.
ಇವನು ಅವನ ಏನು ಗಂಟು ಬಿದ್ದು ಮಗನ ನೀ ನಂಗೆ ಅಂತಿನ್ನ. ಇವನು ಅವನು ಎಲ್ಲಿ ಹೋದ್ರು ನನ್ನ ಬೆನ್ನ ಇರ್ತೀಯಲ್ಲೋ. ಆ ಟೀಚರ್ತಿಗೆ ಎಲ್ಲ ವ್ಯವಸ್ಥೆ ನಾನ ಮಾಡೀನಿ, ಅದಕ್ಕೆ ಆಕಿನ ನಾನ ಮದುವೆ ಆಗವ.
ಪಿಂಡ್ರಿ ಮಗನ ಅಲ್ರಿ, ಇವನಕ್ಕಿಂತ ಮೊದಲು ಹೋಗಿ ಆ ಟೀಚರ್ ಕೈಲಿ ಕಪಾಳ್ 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 ಬಡ್ಸ್ಕೊಂಡನ್ರಿ. ಕಣ್ಣಾರೆ ನೋಡ್ಯಾರಿ, ಮಾಸ್ತರ್ ಬುಕ್ನ್ಯಾಗು ಅದನ್ನ ಬರ್ದಾನ. ಎಲ್ಲಿ ನೀವು ಹುಡುಗಿ ಬರ್ದಾಳತಿ ತಿಳ್ಕೊಂಡಿರಿ, ಮತ್ತ ಬುಕ್ನ್ಯಾಗ ಇದ್ದಿದ್ದೈತಿ ಅದ.
ಹಾ
ಇವ್ನವ್ನು ಇವನಕ್ಕಿಂತ ಭೇಟಿ ಆಗಿ ಮೊದಲ ಅಕ್ಕಿ ಬಾಯಿಲಿ ಲೊಚ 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 ಮುತ್ತು ಕೊಡಿಸ್ಕೊಂಡು ಕಪಾಳ್ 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 ಬಡಿಸ್ಕೊಂಡು ಅವ್ನವ್ನು ಇಲ್ಲಿ ಬಂದು ನಿಂತೀನಿ, ಮಗ ಹಾರಿಸ್ಕೊಂಡು ಹೋಗ್ಬೇಕತ್ತೆ ಪ್ಲಾನ ಹಾಕ್ಯಾನ.
ಮಗನ ನೀ ಬಡಿಸ್ಕೊಂಡದಿ ಅಟ್ಟ, ನಾ ಏನೇನು ಮಾಡಿಸ್ಬೇಕೆಲ್ಲ ಮಾಡೇನಿ.
ಅಂಥದ್ದು ಏನು ಮಾಡಿ ಓತಮ್ಮ?
ಅದು ಬ್ಯಾರೆನ ಐತಿ,
ಟುಡುಡು ಟುಡುಡು. ಏ ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲ,
ಅದೆಲ್ಲ ಮರಳಿ ಬರುವುದಿಲ್ರು. ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಬ್ಯಾರೇನ ಐತಿ.
ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ರು.
ಮಾತು ಆಡಿದರೆ ಅದು ಬ್ಯಾರೇನ ಐತಿ.
ಅದು ಬ್ಯಾರೆನ ಐತಿ,
ಗೋಡನದಾಗಿನ ಅಕ್ಕಿ ಎಲ್ಲ ಗೋಡನದಾಗಿನ ಅಕ್ಕಿ ಎಲ್ಲ ಹೆಗ್ಗಣ ತಿಂದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಅದು ಬ್ಯಾರೆನ ಐತಿ,
ಕಂಕ ನೋಡಿ ಅಭಿಷೇಕ ಹಾಡ ಹಾಡತನ, ಕಂಕ ನೋಡಿ ಅಭಿಷೇಕ ಹಾಡ ಹಾಡತನ ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಚಲೋ ಮಾಡ್ತಾನ,
ಕಂಕನವಾಡಿ ಅಭಿಷೇಕ ಹಾಡ ಹಾಡತನ, ಕಂಕನವಾಡಿ ಅಭಿಷೇಕ ಹಾಡ ಹಾಡತನ ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ತಿಳಿಯಂಗೂ ಇಲ್ಲ.
ಏ ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ರೋ, ಅದು ಬ್ಯಾರೇನ ಐತಿ.
ನಾ ಮದುವೆ ಆಗ ಅಂದ್ರ ಆಗ ಹಾಕಿನ.
ನಾನ ಆಗಾವ್
ತಡ್ರು, ಎದಕ್ ಕುಸ್ತಿ ಹಿಡಿದ್ರಿ? ತಡ್ರು ಒಂದ್ ಇತ್ತಾಗ ಬರ್ರಿ, ಇತ್ತ ಬರ್ರಿ, ಸಮಾಧಾನ ಇರ್ರಿ, ಒಂದ್ ಸ್ವಲ್ಪ ಕುಸ್ತಿ ಹಿಡಿಬೇಡ.
ಬತ್ ನಮ್ಮ ಡೇಬಿ.
ಗಡ್ಬಡಿಸಿ ನನ್ನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನನ್ನ ಕೆಲಸಕ್ಕ ನಡೆದ್ರ ನೋಡ್ತಾನವ ಟೋಮವ ನಿನ್ನ, ನೋಡ್ತಾನವ ಟೋಮವ, ನೋಡ್ತಾನವ ಟೋಮವ ನಿನ್ನ, ನೋಡ್ತಾನವ ಟೋಮವ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗೋ ಅಕ್ಕೈತಿ ಮನದಾಗ. ಏ ಸುಂದ್ರಿ
ಬಲೋ ಸ್ಟೂಡೆಂಟ್.
ಹೋಗು ನಡಿ ಆಳ್ಬಳ ಹೊತ್ತನ್ಯಾಗ. ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗೋ ಅಕ್ಕೈತಿ ಮನದಾಗ.
ಹೋಗು ನಡಿ ಅಳವಳ ಹೊತ್ತನ್ಯಾಗ.
ಯಾ ಅಲ್ಲ, ಸ್ಟೂಡೆಂಟ್ ಇವ್ರು
ಹುಲಿ ಫುಲ್ ರೊಚ್ಚಿಗೆ ಎದ್ದೈತಿ.
ಎದ್ದೈತೆ.
ಟೀಚರ್ನ ಕರ್ಯಾಕತ್ತಾರ, ಹೋಗೋಣ ನಡಿ ಅಂತ. ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ, ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ, ಹೆಂಗ್ ಹೆಂಗಾರ ಆಗತೈತಿ ಮಣದಾಗ. ಇಲ್ಲ ಟೀಚರ್ನ ಕರಿತೀರ ಅಲ್ಲಿ?
ಹೇಳ್ರಿ.
ಟೀಚರ್ ಅದಿ ನೋ ಮರ ತಡಿ,
ತಂಡಿ ತಂಡಿ ಹವದಾಗ
ಇನ್ನ ಮುಗ್ದಿಲ್ಗಪ್ಪ ಹಾಕಿದ.
ಹೋಗೋಣ ನಡಿ ಸ್ಟೇಜ್ ಗಾಡ್ಯಾಗ.
ಒಳ ಹೋಗೋಣ, ಅದಕ್ಕೇನೈತೆ?
ಅವ್ವವ್ವ ಮಾತಿನ ಮಲ್ಲ ನಿಮಗಿಂತ ನಾ ಬಲವಂತ, ಅವ್ವವ್ವ ಮಾತಿನ ಮಲ್ಲ ನಿಮಗಿಂತ ನಾ ಬಲವಂತ, ಹೆಂಗ್ ಹೆಂಗಾರೋ ಆಗತೈತಿ ಮಣದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ.
ಎಲ್ಲಂತೆ ಅಲ್ಲಿ ಹೋಗುದ?
ಅವ್ರ ಟೀಚರ್ನ ಕರೀತಾರೆ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ನೆನಪಾಗತೈತೆ ಬಳ ಹಾದರ ಜಮಖಂಡಿ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ನೆನಪಾಗತೈತೆ ಬಳ ಹಾದರ ಜಮಖಂಡಿ.
ಒಬ್ಬ
ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ, ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ.
ಕರೇನಾ?
ನಮ್ಮ ಸುದ್ದಿ ಗೊತ್ತಾದರ ಎಳತೈತವನ ಕದನ. ಬಂದ ತೂ ಬರಲಿರಲಿ ಬಿಡ, ನನ್ನ ತಪ್ಪು ತಿಳಿಯ ಬ್ಯಾಡ. ಬೆಟ್ಟದಂತವನ ಸೈತಿ ಅಭಿಷೇಕದ ಮರತಾನಂತ ತಿಳಿಬ್ಯಾಡ.
ಇಷ್ಟ ಏನು ಮುಂದೆ ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಹರಿದ ಹೋಗತಿತ್ತ ನಿನ್ನ ಬಗಟಾನ. ಬ್ಯಾಡಂತ ನಮ್ಮ ತಂಗಿ ಕಾಲ್ ಮುಗ್ದ ಹೇಳ್ಯಾಳ, ಮೆಟ್ಟಿದ ಚಪ್ಪಾಲ ಹರಿತಂತ ಬಿಟ್ಟೇನ. ನಿಮ್ಮ ಹೆಂಡತಿಗಿಂತ ನಿನ್ನ ಬುದ್ಧಿ ಮೊದಲ ಹೋಗ ನಾ ನೋಡೇನ, ಪಾದೆಲ್ಲ ಅನ್ನಕ್ಕೆ ಬಿಸಾಕಿ ನಿನ್ನ ಕೈ ಬಡತೇನ, ಹೋಗ ಹುಡುಗ ನಾಯಿಗೆ ಹೋಲಿಸಿ.
ಎರಡ ವರಸದಾಗ ಬೆಳದನ ಸುಂದ್ರಿ, ಎರಡ ವರ್ಷದಾಗ ಬೆಳದನ ಸುಂದ್ರಿ. ಬುಲೆಟ್ ಗಾಡಿ ಮ್ಯಾಗ ಮೆರದನ, ಕಾರ ತಂದ ತರಬೇನ, ಕೇಳಿ ಹೇಳ ನಿಮ್ಮಪ್ಪನ ನಾಯಿಗ ಬಡವಿ. ಹೇ ಹೇ ಹೇ.
ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಇನ್ನ ಸಾಕ ಮಿಕ್ಕಿದ ಪೀಸ, ಏನ ಚಂದ ಮಾಡತೀಯ ರೀಲ್ಸ. ಇನ್ನ ಸಾಕ ಮಿಕ್ಕಿದ ಪೀಸ, ಏನ ಚಂದ ಮಾಡತೀಯ ರೀಲ್ಸ. ಸೋ ನೈಸ ಸೋ ನೈಸ ಕಾಣತೀನಿ ಮಸ್ತ.
ಹಾ
ಸೋ ನೈಸ ಸೋ ನೈಸ ಕಾಣತೀನಿ ಮಸ್ತ.
ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಟ. ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಏ ಚಂದ ಐತಿ ನೋಟ ಹೊಡ್ಚಾನ ಕುದಲ ಕಟ್ಟ, ಚಂದ ಐತಿ ನೋಟ ಹೊಡ್ಚಾನ ಕುದಲ ಕಟ್ಟ. ಇವನ ಚಿಂತ್ಯಾಗ ಹೋಗಬಲ್ದ ಮಾತಿನ ಹುಟ್ಟ. ಮಾಬ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಗೆಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಲೇ, ಇಬ್ರು ಎದ್ರ ಸಂಬಂಧ ಜಗಳ ಮಾಡಾಕತ್ತೀರ? ನಿಮ್ಮ ನಿಮಗ ಕೆಲಸ ಬಗಸ.
ಕಬ್ಬಿನ ಮ್ಯಾಲಡುವ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲಡುವ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಮಾತಿಲ್ಲ ಕತಿ ಇಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love.
ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮುಡಿತಾನ.
ನಿಮ್ಮ ಒಗತಾನ
ನಾ ಕುಡದರ ದೊಡ್ಡ ತಪ್ಪೇನ?
ದೊಡ್ಡ ತಪ್ಪೇನ ಕುಡಕಂತ ನನ್ನ ಕರಿಬ್ಯಾಡ ಗೆಳತಿ. ನಿಮ್ಮ ನಾನು ಕುಡಿತಾನ, ನಿಮ್ಮಪ್ಪನು ಕುಡಿತಾನ, ಬರೀ ಕುಡುಕರದ
ಬರೀ
ಆ
ನಿಮ್ಮ ಒಗತಾನ.
ಆ
ನಾ ಕುಡುದರ ದೊಡ್ಡ ತಪ್ಪೇನ.
ಓಣ್ಯಾಗ ಕೂಡಿದ ಪ್ರೀತಿ, ಕನಸ್ನ್ಯಾಗ ಬಂದ ಕಾರ್ತಿ, ಸರುರಾತ್ರಾಗ ಮಿಸ್ಕಲ ಕೊಡತಿ, ನಿಧಿ ಹತ್ತದಂಗಾಗಿತಿ ರಾತ್ರಿ. ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡಸಾಕ ಬಾರೋ ರಾತ್ರಿ. ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡ್ಸಾಕ ಬಾರೋ ರಾತ್ರಿ. ಗೀತಿ ಜಿಸುಕೆ
ನಮ್ಮ ಹುಡುಗಿದ ಓಣಿ ನನಗಾಕಿ ಮುದ್ದಿನ ಗೀನಿ ಲವ್ ಮಾಡ್ತನಂತ ಮೊನ್ನಿ ಹೇಳಿ ಬ್ಯಾಡ್ರಿ ಅಪ್ಪ ಬ್ಯಾಡ.
ಬ್ಯಾಡ. ಏಮಯ್ಯ
ನಮ್ಮ ಊರಾನ ಹಿರಿಯಾರ
ತಗೋ ಯವ್ವ ತಗೋನಿ,
ನನಗ ರುಬ್ಬಾಕತ್ತಾರ ನಿಮ್ಮವನ.
ತಗೋ ತಗೋ.
ಲೇ ಇಬ್ರು ಎದಕ್ಕ ಕಚ್ಚಾಡಾಕತ್ತೀರಿ? ನಿಮ್ಮಿಬ್ಬರಿಗೆ ಕೆಲಸ ಬಗಸಿಲ್ಲನ?
ಟೀಚರ ನಿಮ್ಮನ್ನು ಸುತ್ತೋದರಿ ನಮ್ಮ ಕೆಲಸ. ಇವತ್ತು ರಾತ್ರಿ ಹತ್ರಲ್ಯಾ, ಇವತ್ತು ರಾತ್ರಿ ರೀ,
ಹಾ ಹಾ
ಇವತ್ತು ರಾತ್ರಿ ನಿಮ್ಮ ತ್ಯಾಗ ಸಾಲಿ ಕಲಿಬೇಕತ್ತೆ ಮಾಡಿದ್ರಿ. ಬರಾಕ್ ಬರೋರದು ರಾತ್ರಿ ಇವತ್ತು
ಅಲ್ಲೇ ಟೈಮ್ ಎಷ್ಟಾತು?
ಗಡ್ಯಾಳ ಎಲ್ಲೈತಿ?
ಎಷ್ಟಾತು?
ಬಾರ
ಬಾರಾಗೈತಿಲ್ಲ.
ಗಡ್ಯಾಳ ಎಲ್ಲೈತೇನಿ?
ಅಲ್ಲೇ ಸಾಲಿ ಕಲ್ಸು ಟೈಮ್ ಅಲ್ಲೇ ಇದೆ, ಭಾಳ ಲೇಟ್ ಆಗೈತಿ. ನಾ ಅವಾಗ ಹೇಳಿ ನಿಮ್ಗೆ ಜಲ್ದಿ ಬರ್ರಿಪ್ಪ, ನಿಮ್ಗೆ ಟ್ಯೂಷನ್ ಹೇಳ್ಕೊಡ್ತೀನಿ. ಸಾಲ್ಯಾಗ ಬೇರೆ ಮತ್ತೆ ಪಾಠ, ರಾತ್ರಿ ಬರ್ರಿ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದೆ. ನೀವು ಬರ್ಲೇ ಇಲ್ಲಪ್ಪ, ಲೇಟ್ ಮಾಡಿದ್ರಿ. ಈಗ ಏನು ಹೇಳ್ತೀಯ ಕೆಲಸ?
ಅವ್ವ
ಊಟ ಮಾಡೋದು ನಿದ್ದೆ ಮಾಡೋದು ಆಟ ಕೆಲಸ.
ಎಷ್ಟು ಸುಳ್ಳು ಹೇಳ್ತಾಳು ಮಾರ ಈಕಿ.
ಹಾ
ಈಕಿ ಮಲಗೋದನ ರಾತ್ರಿ ಹನ್ನೆರಡು ಆಕತಿ.
ಆಕೆ ಅದನ್ನ ಹೇಳ.
ಆ
ಅದು ನಮಗೆ ಗೊತ್ತಿದ್ದದ್ದು ಐತಿ.
ಅಲ್ಲಲ್ಲೇ ನಾನು ಹನ್ನೆರಡಕ್ಕೆ ಮಲ್ಕೋತೀನಂತ ನಿಮಗೆ ಹೆಂಗ್ ಗೊತ್ತಪ್ಪ?
ನೀವು ಮಲಗಿದ ಮ್ಯಾಲ ರೀ ನಾವು ಮಲಗೋದು.
ಆ
ಗಾಬರಿ ಆಗಬೇಡ್ರಿ ಮೇಡಮ. ಅಂದ್ರ ರಾತ್ರಿ ಹತ್ತು ಗಂಟೆ ಆದ್ಮೇಲೆ ನಿಮ್ಮ ಮನೆ ರೌಂಡ್ ಆಗ್ತಿರ್ತೀವಿ.
ಹಾ
ಆದ್ರೂ ನನಗೊಂದು ಡೌಟ್ ರೀ, ಏನಪ್ಪಾ ಅಂದ್ರ ರಾತ್ರಿ ಹನ್ನೆರಡು ಗಂಟೆ ಆದ್ಮ್ಯಾಲ ಅದೇನೋ ಒಂಥರ ಸೌಂಡ್ ಬರ್ತೈತಿರ್ಲ, ಏನದು?
ಸೌಂಡ ಲೇ ಸುಮ್ಮಿರು, ಮಂದ್ಯ ಮರದಿ ಕಳಿಬೇಡ.
ಹಾ ಇಲ್ಲ ಇಲ್ಲ ಹೇಳ, ಇಲ್ಲ ಹೇಳ,
ಬಂದ ನೋಡ ಅದಿಗೆ
ಏನಿದು ಸೌಂಡು?
ಅದು ಒಂಥರ ಸೌಂಡ್ ಬರ್ತೈತ್ಲ.
ಅದೇನು ಒಂಥರ ಸೌಂಡ್? ಏಯ್ ಏಯ್
ಓ ಮೈ ಗಾಡ್, ಹಿಂಗ ಸೌಂಡ್ ಬರಾಕತ್ತೈತ್ರಿ.
ಲೇ ಮೈಲಾರಿ, ಆ ನಿನ್ನ ಡೌಟ್ ನಾನು ನಿನ್ನೆ ರಾತ್ರಿ ಕ್ಲಿಯರ್
ಹೇಳ,
ಹಾಕ ಹಾಕ
ಮಾಡ್ಕೊಂಡಿಲ್ಲ ಎಲ್ಲ.
ಏ ಏನು ಕ್ಲಿಯರ್ ಮಾಡ್ಕೊಂಡು ಮಗನ? ಮಾಸ್ತರ್ ಸಾಕು ಭಾಳ
ಏ ಹೋತ ಲೇ ಹೇಳ್ತ ಕೇಳು ಇಲ್ಲಿ,
ಹೋರ
ಹೇಳ.
ಸರಿ.
ನೀ ಹೇಳ್ದಂಗ ಆ ಟೀಚರ್ ಮನ್ಯಾಗ ಹಾ
ಹಾ ಹಾ ಓ ಓ
ಹಾ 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 ಸೌಂಡ್ ಬರಾಕತ್ತಿತ್ತಪ್ಪ.
ಓಹೋ ಹಾ
ಹಗ್ಗ ಇವನು ಅವನು ಇಂಥ ರಾತ್ರಿಯಾಗ ಇದ್ಯಾವ ಸೌಂಡ್ ಬರಾಕತ್ತೈತಿ ಅಂತ ಹೇಳಿ ಹೋಗಿ ಟೀಚರ್ ಬೆಳಕಿನ ಕಿಂಡಿ ಒಳಗೆ ಇನಿಕಿ ಹಾಕಿ ನೋಡಿರ
ಹಾ
ಯಾರು
ನೋಡೇ ಬಿಟ್ಟೆ.
ನೆಲದ ಮ್ಯಾಲ ಕಾಟ,
ಕಾಟ ನೆಲದ ಮೇಲೆ ಇರ್ಬೇಕು ಬಿಡ,
ಕಾಟನ್ನೆಲ್ಲ
ಕಾಟಾದ ಮ್ಯಾಲ ಗಾದಿ,
ಗಾದಿ ಗಾದಿ ಕಾಟ ಮೇಲೆ ಇರ್ಬೇಕಲ್ಲ.
ಆದ ಬಿಡು ಗಾದಿ ಮ್ಯಾಲ ಟೀಚರ್.
ಹೇಳ. ಅಬ್ಬಬ್ಬಬ್ಬ, ನಾಳೆ ನೆಲದ ಮೇಲೆ ಮನ್ಗಸೋಳ ಟೀಚರ್ ಮ್ಯಾಗ
ಇವನು ಅವನು ಟೀಚರ್ ಮ್ಯಾಲ ಬಾಯ್ ಮುಚ್ಚ, ಟೀಚರ್ ಮ್ಯಾಲ ಇರ್ತೈತಿ ಚಾದರ.
ಇಲ್ಲ ಟೀ ಚಾದರ
ಚಾದರ್ ಚಾದರ್.
ಹಾ ಮತ್ತ ಟೀಚರ್ ಮ್ಯಾಲ ಚಾದರ.
ನಾಳೆ ಒಂದು ರೊಕ್ಕ ಓದ್ ಕೊಟ್ರ ಆತ. ಹಾ ಓ ಮೈ ಗಾಡ್,
ಇಂಗ್ಲಿಷ್ ಸಿನಿಮಾ ನೋಡತ್ತೀರಿ, English cinema.
ಹೇ ಮೊಸರೆ ನಿಮ್ಮೋರ ಮುಸಳೆ ಬಾಯಿನ ಇಟ್ಟು ಮಂದಿ ಮರಿದಿ ಕೇಳ್ತೀರಿ ನೀವು.
ಟೀಚರ ಕರೇನ ಏನ್ರಿ?
ನಾನ್ ಸೆನ್ಸ್. ಅಲ್ಲಲ್ಲೇ ನೀವು ಕೆಟ್ಟ ಲೋಪರ್ ನನ್ನ ಮಕ್ಳಿದೇರಿ ನೋಡು.
ಇಲ್ರಿ,
ಟೀಚರ್ ರೂಮ್ನ್ಯಾಗ ಮಕ್ಕೊಂಡಾಗ ಬೆಳಕಿಂಡಾಗ ಆಶೆ ನೋಡ್ತೀರ ಅಂದ್ರ ನಾಚಿಕೆಟ್ಟು ಜನಮಲ್ಲಿ ನಿಮ್ಮ ಜೊತೆ ಮಾತಾಡಕತ್ತೀನಿ ನಂದ ತಪ್ಪದು. ಇಲ್ಲಿ ನೋಡಿಲ್ಲಿ ನಮ್ಮ ತಲೆ ಕೆಡಿಸಿ ನೀವು ಇಲ್ಲಿ ಏನಾರ ಏನಾರ ಮಾಡೋಂಗದ್ರಿ ದೋಸ್ತ, ಒಂದ್ಸಲ ಕೈ ಕೊಡ್ರಿ, ಒಂದ್ ಹಾಡು ಹೇಳಿ ನಿಮ್ಮ ಮನ ತಂಪು ಮಾಡ್ತೀವಿ.
ಅದು ನಮ್ಮ ಹುಟ್ಟುಗುಣ ಐತ್ರಿ, ಸುಟ್ರು ಹೋಗಲ್ಲ. ಏನ್ ಮಾಡೋಣ್ರಿ? ಬರ್ಲ, ಅದಕ್ಕೇನಾಯ್ತು?
ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ,
ಅವ ಅಟ್ಟ ಹೊಯ್ಕೊಲ್, ನೀ ಹೊಯ್ಕೊಲ್ಲಿ.
ಕೈಯ ಕೊಟ್ಟ ಹುಡುಗಿ ಅಂತ ಓಟಿ ಕುಡಿಯೋಡಿ ಬಂದ. ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ, ಕೈಯ ಕೊಟ್ಟ ಹುಡುಗಿ ಅಂತ ಓಟಿ ಕುಡಿಯೋಡಿ ಬಂದ. ಕುಡಿಯಾತಿ ತಲಿ ಕೆಟ್ಟ ಹೊಲ ಮನಿ ಎಲ್ಲ ಬಿಟ್ಟ, ಕುಡಿಯಾತಿ ತಲಿ ಕೆಟ್ಟ ಹೊಲ ಮನಿ ಎಲ್ಲ ಬಿಟ್ಟ, ಮಾಡೋದೆಲ್ಲ ಮಾಡ್ಯಾಳ ನಿನ್ನ ಗುಮ್ಮತಾಳೋ ಇನ್ನ.
ಹಾ, ನಿಂದು ಹೊಯ್ಕೊಯಪ್ಪ, ಅವನ್ ಹೊಯ್ಕೊಳ್ದು ಮುಗೀತೀಗ.
ನಂದೇನು ಬ್ಯಾಡ ಏನ್.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕಣ್ಣಿನೊಳಗ ಶುರುವಾದ ಪ್ರೀತಿ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ ಬಳಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಹೇ ಸುಂದ್ರಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ.
ನಾ ಹೊರಗೆ ಮುಟ್ಟೇನಿ.
ನೀ ಬ್ಯಾರದಕ್ಕಿನ ಮುಟ್ಟಿರ್ಬೇಕು, ನಾನಲ್ಲ.
ಹಾ, ಹೊಸಾದಲ್ ನೀ ನನಗ.
ತಡಿ, ಬ್ಯಾರದಕ್ಕಿನ ಮುಟ್ಟಿರ್ಬೇಕು, ಬಟ್ ನನ್ನಲ್ಲ.
ಮೂರ್ ತಾಸ್ನಾಗ ಆರು ಮಾಡಿದ ಮಗ ನಾನು.
ಅಲ್ಲ, ನೀ ಆರ್ ಮಂದಿ ಮಾಡಿರ್ಬೇಕು, ನಾ ಒಂಬತ್ತು ಮಂದಿ ಮಾಡ್ದಕಿನ.
ಹ್ಮ್, ದಂಡಿ ಮಾತ ನಮ್ಮ.
ತಡಿ, ನಾ ಹೇಳ್ ನಾ ಮಾತಾಡೋತನ್ನ ತಡಿ.
ಹ್ಮ್.
ನೀ ಬೇಕಾದಕ್ಕಿನ ಮುಟ್ಟಿರ್ಬೇಕ, ಆದ್ರ ಬದಾಮಿ ಸೌಂದರ್ಯ ಮುಟ್ಟ ಸುಲಭ ಅಲ್ ನೀ. ಮತ್ತ ಅವ ಅಂದ್ರ ಅವ್ರಪ್ಪ ದಿನ.